ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್. ಇವತ್ತು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಾಡ್ತಿರೋಂಥ ಟಿಫನ್ ಬಂದು ಹೆಸ್ರು ಕಾಳು ದೋಸೆ. ಹೆಸ್ರು ಕಾಳನ್ನ ರಾತ್ರಿನೇ ನೆನೆಸಿಟ್ಟಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಹೆಸ್ರು ಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ ರಾತ್ರಿನೇ ತೊಳೆದು. ಇವಾಗ ಇದನ್ನು ನಾವು ನುಣ್ಣಗೆ ರುಬ್ಕೊಳ್ಳೋಣ. ರುಬ್ಬೋದಕ್ಕೆ ಇದಕ್ಕೆ ಒಂದೈದು ಹಸಿರುಮೆಣ್ಸಿನ್ಕಾಯಿ, ಒಂದು ಒಂದು ಇಂಚಷ್ಟು ಶುಂಠಿನ ಹಾಕ್ತಾಯಿದ್ದೀನಿ. ಮೆಣ್ಸಿನ್ಕಾಯಿ ಇನ್ನೂ ಬೇಕು ನನಗೆ, ಇಲ್ಲಿ ಕಾಳಿರೋದ್ರಿಂದ ನಾನು ಇನ್ನೊಂದೆರಡು ಹಾಕ್ಕೊತಾ ಇದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಆಗಲೇ ಒಂದು ರೌಂಡ್ ರುಬ್ಬಿದ್ದೀನಿ. ಇವಾಗ ಮತ್ತೊಂದು ರೌಂಡ್ ಹಾಕ್ತೀನಿ. ಇದಕ್ಕೆ ನಾನು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಕಲ್ಲುಪ್ಪು ಹಾಗೆ ಹಾಕಿದ್ರೆ ವೆಯ್ಟ್ ಮಾಡಬೇಕಾಗತ್ತೆ ಕರ್ಗೋದಕ್ಕೆ. ಅದಕ್ಕೆ ರುಬ್ಬೋದಕ್ಕೆ ಹಾಕ್ಬಿಟ್ರೆ ಇಲ್ಲೇ ಕರ್ಗ್ಬಿಡುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಸಾರಿ, ಆಗಲೇ ಮರ್ತೋಯ್ತು, ಮೆಂತ್ಯ ಕಾಳು ಕೂಡ ಒಂದು ಸ್ಪೂನ್ ಹಾಕಿದ್ದೀನಿ. ಅಕ್ಕಿ ಹೆಸ್ರು ಕಾಳು ಈಕ್ವಲ್ ಹಾಕಿಬಿಟ್ಟು ಮೆಂತ್ಯ ಕಾಳನ್ನು ಒಂದು ಸ್ಪೂನ್ ಹಾಕಿ ನೆನೆಸಿಟ್ಕೊಂಡಿರೋವಂಥದ್ದು. ಇದು ರೆಡಿ ಟು ಯೂಸ್ ಥರ ಮಾಡ್ಕೋಬೋದಂಥ simple ದೋಸೆ. ನೋಡಿ, ದೋಸೆ ಬ್ಯಾಟರು ಈ ಥರ ರೆಡಿಯಾಗಿದೆ. ಆದಷ್ಟು ನುಣ್ಣಗೆ ರುಬ್ಕೊಂಡು ಇಷ್ಟು ತಿಕ್ನೆಸ್ ಇದ್ದರೆ ಸಾಕು, ತುಂಬ ತಿಕ್ಕೆ. ಈ ಹೆಸ್ರು ಕಾಳು ದೋಸೆಗೆ ಟೊಮೊಟೊ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ನಾಲ್ಕು ನಾಟಿ ಟೊಮೊಟೊ, ನಾಲ್ಕು ಫಾರಮ್ ಟೊಮೊಟೊ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ನಾಲ್ಕು ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಇದಕ್ಕೆ ಹಸಿರು ಮೆಣಸಿನ್ಕಾಯಿನೂ ಹಾಕೋಣ ಒಂದು ನಾಲ್ಕೈದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ, ಹಸಿರು ಮೆಣಸಿನ್ಕಾಯಿನೇ ಹಾಕ್ತಾಯಿದ್ದೀನಿ. ಟೊಮೊಟೊ ಚಟ್ನಿನ ಒಂದು ಮೂರ್ನಾಲ್ಕು ಥರ ಮಾಡ್ಬೋದು. ನಾನಿಲ್ಲಿ ಒನ್ ಟೈಪ್ ತೋರಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಬೇರೆ ಬೇರೆ ಥರ ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕೋಣ. ಇಲ್ಲಿ ಯಾವುದು ಬೇಳೆಗಳು ಯಾವುದು ಯೂಸ್ ಮಾಡ್ತಾಯಿಲ್ಲ, ಓನ್ಲಿ ಟೊಮೊಟೊ, ಈರುಳ್ಳಿ ಆ್ಯಂಡ್ ಬೆಳ್ಳುಳ್ಳಿ ಅಷ್ಟೇ. ಬೇಳೆಕಾಳುಗಳೆಲ್ಲ ಯೂಸ್ ಮಾಡಿನೂ ಮಾಡ್ತಾರೆ. ನಾನು ಆ ಥರನೂ ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಇವಾಗ ನಾವು ಇದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ನಾವು ಹುರ್ಕೊಳೋದ್ರಿಂದ ಒಟ್ಟಿಗೆ ಹಾಕಿದ್ರೂ ಆಗುತ್ತೆ. ಬೆಳ್ಳುಳ್ಳಿ, ಶುಂಠಿ, ಇದನ್ನೆಲ್ಲ ಹುರ್ಕೊಳ್ಳೋಣ. ಇದಕ್ಕೆ ಟೊಮೊಟೊನೂ ಹಾಕ್ತೀನಿ. ಚೆನ್ನಾಗಿ ಆಯಿಲಲ್ಲೇ ಹುರಿಬೇಕು. ಆದಷ್ಟು ಮ್ಯಾಶ್ ಆಗೋಷ್ಟು ಹುರಿದ್ಬಿಟ್ರೆ ರುಬ್ಬಕ್ಕೆ ಈಸಿ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ತುಂಬ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರಿಬೇಕು. ನೋಡಿ, ಸಾಕು, ಇಷ್ಟು ಮಾತ್ರ ಬೆಂದರೆ. ಆಲ್ಮೋಸ್ಟ್ ಆನಿಯನ್ನು, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ದೀನಿ. ಇದು ಆರಿದ ಮೇಲೆ ರುಬ್ಕೊಳ್ಳೋಣ. ಎಲ್ಲ ಬೆಂದಿದೆ. ಇದಕ್ಕೆ ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದನ್ನು ಆರಿದ ಮೇಲೆ ರುಬ್ಕೊಳ್ಳೋಣ. ಇವಾಗ ನಾವು ದೋಸೆ ಹಾಕ್ಕೊತಾ ಇದ್ದೀವಿ. ಆನಿಯನ್ನ ಒಂದ್ಸತಿ ಈ ಥರ ಹುರಿದ್ಬಿಟ್ಟು ಇದು ಎಷ್ಟು ತೆಳುವಾಗಾದರೂ ನಾವು ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಮೇಲೆ ತುಪ್ಪ ಹಾಕೋಣ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ದೋಸೆ. ಬಿಸಿ ಬಿಸಿ ದೋಸೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬರೀ ಒಂದು ಸೌಟು ಹಾಕ್ಬಿಟ್ಟೆ ನಾವು ಒಂದು ದೋಸೆ ಮಾಡ್ಕೊಬೋದು.
ನೋಡಿ, ಆಗಲೇ ಹುರ್ಕೊಂಡಿರೋದನ್ನ ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಇದೊಂದು ರೌಂಡ್ ರುಬ್ಬಿದ ಮೇಲೆ ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕೋದ್ರಿಂದ ಫ್ಲೇವರ್ ಹಾಗೆ ಉಳ್ಕೊಳುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ಲೈಟಾಗಿ ಒಂದು ಒಗ್ಗರಣೆ ಮಾಡೋಣ. ಒಂದೆರಡು ಸ್ಪೂನಷ್ಟು ತುಪ್ಪ, ಒಂದು ಸ್ಪೂನ್ ಸಾಸಿವೆ, ಕರಿಬೇವು ಹಾಕಿ ನಾವೇನು ರುಬ್ಬಿಟ್ಕೊಂಡಿದ್ದೀವಿ ಇದನ್ನು ಇದಕ್ಕೆ ಹಾಕೋದು. ಇದೇನು ಕುದಿಲೇಬೇಕಂತ ಏನಿಲ್ಲ, ಚೆನ್ನಾಗಿ ಹುರಿದಿರೋದ್ರಿಂದ ಹುರಿದು ಹಾಕಿರೋದ್ರಿಂದ ಏನಾಗಲ್ಲ. ಇದು ನಾವು ಮಾಮೂಲಿ ಒಂದು ಒಗ್ಗರಣೆ ಕೊಟ್ಕೊಳೋ ಥರ ಅಷ್ಟೇ. ಒಂದು ಒಗ್ಗರಣೆ ಹಾಕಿದಾಗಿದೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಆಗಲೇ ಉಪ್ಪು ಹಾಕಿಲ್ಲ, ಸೊ ಅದರಿಂದ ಇವಾಗ ಹಾಕ್ತಾಯಿದ್ದೀನಿ. ಆಗಿದೆ. ಇವಾಗ ಹೆಸ್ರು ಕಾಳು ದೋಸೆ ಜೊತೆ ಚಟ್ನಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಚಟ್ನಿ, ರೆಡ್ ಚಿಲ್ಲಿ ಹಾಕಿದರೆ ತುಂಬ ರೆಡ್ಡಿಶ್ ಆಗಿ ಬರುತ್ತೆ. ಇಲ್ಲಿ ನಾನು ಗ್ರೀನ್ ಚಿಲ್ಲಿ ಹಾಕಿರೋದ್ರಿಂದ ಈ ಕಲರ್ ಇದೆ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. Nammusammu cooking channel please subscribe ಮಾಡಿ. Thank you.